Hi everyone, welcome back to Swathi channel. ಇವತ್ತಿನ ವಿಡಿಯೋ ಬಂದುಬಿಟ್ಟು what I eat in a day during pregnancy. ನನ್ನ ಪ್ರೆಗ್ನೆನ್ಸಿನಲ್ಲಿ ನಾನು ಏನೆಲ್ಲ ತಿಂತೀನಿ ಮತ್ತು ಏನು ಯಾವ ರೀತಿ ನಾನು ಕೆಲಸ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಹಾಯ್ ಗೈಸ್, ಮಾರ್ನಿಂಗ್ ಇಂದ ಈವ್ನಿಂಗ್ವರೆಗೂ ನಾನು ಏನೆಲ್ಲ ಮಾಡ್ತೀನಿ, ಏನು ಯಾವ ರೀತಿ ನಾನು ಫುಡ್ಡನ್ನು ತಗೊತೀನಿ ಅದೆಲ್ಲ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ನಾನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಬ್ರಷ್ ಮಾಡಿಬಿಟ್ಟು ಮುಖ ತೊಳ್ಕೊಂಡು ಸ್ವಲ್ಪ ನೀರನ್ನು ಕುಡಿತೀನಿ. ಬಟ್ 1 ಲೀಟರ್ವರೆಗೂ ನೀರು ಕುಡಿಬೇಕು ಅಂತ ಹೇಳ್ತಾರೆ, ಬಟ್ ನನಗೆ ಅಷ್ಟೊಂದು ನೀರು ಕುಡಿಯೋಕ್ಕೆ ಆಗೋದಿಲ್ಲ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ನೀರು ಕುಡಿಯೋಕ್ಕೆ ಹೋದರೆ ಸ್ವಲ್ಪ ವಾಮಿಟಿಂಗ್ ಥರ ಆಗುತ್ತೆ. ಸೊ ಅದರಿಂದ ನಾನು ಹಾಫ್ಗಂತ ಒಂದು ಸ್ವಲ್ಪ ಕಡಿಮೆನೇ ನಾನು ನೀರು ಕುಡಿತೀನಿ. ನನಗೆ ಯಾವಾಗ ಬೇಕೋ ಆವಾಗ ನೀರು ಕುಡಿತಾನೇ ಇರ್ತೀನಿ. ಕುಡ್ದಾದ ನಂತರ ಸ್ವಲ್ಪ ಹೊತ್ತು ಔಟ್ಸೈಡು ವಾಕಿಂಗ್, ಮನೆ ಹತ್ರನೇ ಸ್ವಲ್ಪ ಹೊತ್ತು ವಾಕಿಂಗನ್ನು ಮಾಡ್ತೀನಿ. ಈ ರೀತಿ ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಈವ್ನಿಂಗ್ವರೆಗೂ ನಾನು ಏನು ಮಾಡ್ತೀನಿ ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ವಾಕಿಂಗ್ ಮಾಡಿದ ನಂತರ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ತಿಂತೀನಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಏನಾದರೂ ತಿಂದೇ ಇದ್ದರೆ ತುಂಬಾ ಸುಸ್ತಾಗೋಗುತ್ತೆ ನನಗೆ. ಫಸ್ಟ್ನಿಂದನೂ ಅಷ್ಟೇ, ಮಾರ್ನಿಂಗ್ ಎದ್ದಿದ ತಕ್ಷಣದಿಂದ ನನಗೆ ತುಂಬಾ ಸುಸ್ತಾಗುತ್ತೆ. ಕುತ್ಕೊಳ್ಳೋಕ್ಕೂ ನಿಂತ್ಕೊಳ್ಳೋಕೆ ಕೂಡ ಸ್ವಲ್ಪ ಆಗೋದಿಲ್ಲ, ಅಷ್ಟೊಂದು ಸುಸ್ತಾಗೋಗುತ್ತೆ. ಸೊ ನಾನು ಏನಾದರೂ ಒಂದು ತಿನ್ನಲೇಬೇಕು. ಈ ರೀತಿ ತಿಂದಿದ್ದಾದ ನಂತರ ಮತ್ತು ಮನೆಯಲ್ಲಿ ಆಚೆ ಎಲ್ಲ ಕ್ಲೀನಾಗಿ ಕಸವನ್ನು ಗುಡಿಸ್ತೀನಿ. ಈ ರೀತಿ ಕ್ಲೀನಾಗಿ ಮನೆಯಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ಈ ರೀತಿ ನಾನು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾನು ಏನೆಲ್ಲ ತಿಂತೀನಿ ಮತ್ತು ನಾನು ಯಾವ ರೀತಿ ಕೆಲಸವನ್ನು ಮಾಡ್ತೀನಿ ಇದನ್ನೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ರೀತಿ ನಾವು ಮನೆಯಲ್ಲಿ ಕೆಲಸ ಮಾಡೋದ್ರಿಂದ ನಮಗೆ ಸ್ವಲ್ಪ ಎಕ್ಸಸೈಸ್ ಥರ ಆಗುತ್ತೆ ಮತ್ತು ನಾವು ಸಪ್ರೇಟಾಗಿ ಎಕ್ಸಸೈಸ್ ಮಾಡಬೇಕು ಅಂತ ಏನಿರೋದಿಲ್ಲ. ಇದರಲ್ಲೇ ಬಗ್ಗಿ ಈ ರೀತಿ ಕಸ ಗುಡಿಸೋದು, ನಿಂತ್ಕೊಂಡು ಪಾತ್ರೆ ತೊಳೆಯೋದು, ಟಿಫನ್ ಮಾಡೋದು, ಈ ರೀತಿ ಓಡಾಡ್ತಾ ನಮಗೆ ವಾಕಿಂಗು ಆಗುತ್ತೆ ಮತ್ತು ನಮ್ಗೆ ಸ್ವಲ್ಪ ಎಕ್ಸಸೈಸ್ ಆಗ್ದಂಗೂ ಇರುತ್ತೆ. ಆ್ಯಂಡ್ ಈಗ ನಾನು ಬ್ರೇಕ್ಫಾಸ್ಟನ್ನು ಮಾಡ್ತೀನಿ. ನಾನು ಬ್ರೇಕ್ಫಾಸ್ಟ್ಗೆ ಇವತ್ತು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಉಪ್ಪಿಟ್ಟು ನಾನು ನಾರ್ಮಲಾಗಿ ಮಾಡಿಬಿಡ್ತೀನಿ, ತರಕಾರಿ ಏನು ಹಾಕೋದಿಲ್ಲ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ್ಯಂಡ್ ಪ್ರೆಗ್ನೆಂಟ್ ಟೈಮಲ್ಲಿ ಯಾವ ರೀತಿ ಇರಬೇಕು ಅಂತ ಇನ್ನೂ ನನಗೆ ಕೆಲವೊಂದು ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ. ಆ ರೀತಿ ನಾನು ಎಕ್ಸಸೈಸ್ ಮತ್ತು ಏನಾದರೂ ನೀರು ಕುಡಿಯೋದು ಮತ್ತು ಏನಾದರೂ ಕೆಲಸದಲ್ಲಿ ನಾನು ಏನಾದ್ರು ಮಿಸ್ ಮಾಡಿದ್ದೀನಿ ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಆ ರೀತಿ ನಾನು ಟ್ರೈ ಮಾಡ್ತೀನಿ. ಈ ರೀತಿ ಕೆಲಸ ಮಾಡೋದ್ರಿಂದ ನಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಈ ರೀತಿ ನನಗೆ ನನ್ನ ಕೈಯಲ್ಲಿ ಆದಷ್ಟು ನಾನು ಈ ರೀತಿ ಕೆಲಸವನ್ನು ಮಾಡ್ತಾಯಿರ್ತೀನಿ. ಬಟ್ ಬ್ಯಾಕ್ ಪೇನ್ ಆದರೂ ತುಂಬಾ ಜಾಸ್ತಿ ಇದೆ ನನಗೆ. ಬ್ಯಾಕ್ ಪೇನು ಮತ್ತು ಹೊಟ್ಟೆ ನೋವು, ತುಂಬಾ ನೋವು. ಈ ಸ್ವಲ್ಪ ಹೊತ್ತು ಏನಾದರೂ ನಿಂತ್ಕೊಂಡು, ಇಲ್ಲಾಂದರೆ ಒಂದೇ ಹತ್ರ ನಿಂತ್ಕೊಂಡು ಈ ರೀತಿ ಏನಾದರೂ ಕೆಲಸ ಮಾಡಿದ್ದೇನೆಂದರೆ ತುಂಬಾ ಬ್ಯಾಕ್ ಪೇನ್ ಅನ್ನೋದು ಬರುತ್ತೆ. ಸ್ಟಮಕ್ ಪೇನ್ ಕೂಡ ಜಾಸ್ತಿ ಇರುತ್ತೆ ನನಗೆ. ಫಸ್ಟ್ ಬೇಬಿಗೆ ಕೂಡ ಸ್ಟಮಕ್ ಪೇನ್ ಇತ್ತು, ಬಟ್ 3 ಮಂತ್ಸ್ವರೆಗೂ ಇತ್ತು ಫಸ್ಟ್ ಬೇಬಿಗೆ. ಮತ್ತು ಏನೋ ಸ್ಟಮಕ್ ಪೇನ್ ಏನಿರಲಿಲ್ಲ, ಚೆನ್ನಾಗಿ ಓಡಾಡ್ತಾಯಿದ್ದೆ, ವಾಕಿಂಗ್ ಮಾಡ್ತಾಯಿದ್ದೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೆ, ಫ್ರೀಯಾಗಿ ಇರ್ತಾಯಿದ್ದೆ. ಬಟ್ ಸೆಕೆಂಡ್ ಬೇಬಿಗೆ ಆ ರೀತಿ ಏನಿಲ್ಲ, ತುಂಬ ತುಂಬಾ ಜಾಸ್ತಿ ನೋವು ಅನುಭವಿಸಿದ್ದೀನಿ ಇದರಲ್ಲಿ. ಸ್ಟಮಕ್ ಪೇನು, ಬ್ಯಾಕ್ ಪೇನು, ಯಾವಾಗಂದರೆ ಆವಾಗ ಸ್ಟಮಕ್ ಪೇನ್ ಬರೋದು, ವಾಮಿಟಿಂಗ್ಸು 3 ಮಂತ್ಸ್ವರೆಗೂ ಫುಲ್ ವಾಮಿಟಿಂಗ್ಸ್ ಇತ್ತು. ಆ್ಯಂಡ್ ನನಗೆ ನೀರು, ಊಟ ಏನೂ, ಜ್ಯೂಸು ಏನೂ ಸೇರ್ತಾಯಿಲ್ಲ. ಏನು ತಿಂದರೂ ಕುಡಿದ್ರೂ ಬೇಗ ನಮಗೆ ವಾಮಿಟಿಂಗ್ ಸೆಷನ್ ಅಂದರೂ ಆಗ್ತಾಯಿತ್ತು. ಈ ರೀತಿ 3 ಮಂತ್ಸ್ವರೆಗೂ ಬಾಡಿ ಒಳಗಡೆ ಏನೇ ಒಂದು ಫುಡ್ ಆಗಿರ್ಬೋದು, ಡ್ರಿಂಕ್ ಆಗಿರ್ಬೋದು, ಏನೇ ಒಂದು ಸೇರಿಲ್ಲ. ಮತ್ತು 3 ಮಂತ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ಫುಡ್ಡು, ನೀರು ಈ ರೀತಿ ಕುಡಿತಾ ಬಂದೆ. ಮತ್ತು 5 ಮಂತ್ಸಲ್ಲಿ ಬಂದಾಗ ನೀರು 1 ಲೀಟರ್, ಹಾಫ್ ಲೀಟರ್, 2 ಲೀಟರ್ಸ್ವರೆಗೂ ನೀರು ಕುಡಿಯೋದು ಅಭ್ಯಾಸ ಆಯಿತು. ಅಷ್ಟುವರೆಗೂ ನನಗೆ ನೀರು ಕುಡಿದ್ರೂ ವಾಮಿಟು, ಮತ್ತು ಊಟ ಮಾಡಿದ್ರೂ ವಾಮಿಟು, ಜ್ಯೂಸು ಈ ರೀತಿ ಏನು ತಿಂದರೂ ಕುಡಿದ್ರೂ ಕೂಡ ಈ ರೀತಿ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾಯಿತ್ತು. ಈ ರೀತಿ 9 ಮಂತ್ಸ್ವರೆಗೂ ಇದೇ ರೀತಿ ಪ್ರಾಬ್ಲಮ್ಸನ್ನು ಬಂತು. ಈಗ ಮಾರ್ನಿಂಗ್ ಟಿಫನ್ ಆಯಿತು, ಮತ್ತು ಮಧ್ಯಾಹ್ನ ಮುದ್ದೆ, ಅನ್ನ, ಸಾಂಬಾರು ಈ ರೀತಿ ಮಾಡಿದ್ದೀನಿ, ತಿಂದೆ. ಮತ್ತು ಏನು ಮರೆತ್ರೂ ಈ ಟ್ಯಾಬ್ಲೆಟ್ಸ್ ಅನ್ನೋದು ಮರಿಬಾರ್ದು. ಕ್ಯಾಲ್ಶಿಯಂ ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ಬರುತ್ತಲ್ಲ, ಅದನ್ನು ಈ ಟ್ಯಾಬ್ಲೆಟ್ಸನ್ನು ತಗೊಳ್ಳೇಬೇಕು. ಇಲ್ಲಾಂದರೆ ಫುಲ್ ಸುಸ್ತಾಗುತ್ತೆ, ಎದ್ದೊಳಗೆ ಕೂಡ ಸತ್ತ ಇರೋದಿಲ್ಲ, ಆ ರೀತಿ ಫುಲ್ಲು ಸುಸ್ತಾಗೋಗಿರುತ್ತೆ. ಸೊ ಅದರಿಂದ ನಾನು ಟ್ಯಾಬ್ಲೆಟ್ಸನ್ನು ಮರೆಯೋದಿಲ್ಲ. ಮಾರ್ನಿಂಗ್ ಒಂದು ಟ್ಯಾಬ್ಲೆಟು, ಆಫ್ಟರ್ನೂನ್ ಒಂದು ಟ್ಯಾಬ್ಲೆಟು ತಗೊತೀನಿ. ನೈಟ್ ಏನು ಟ್ಯಾಬ್ಲೆಟ್ಸ್ ಏನು ಕೊಟ್ಟಿಲ್ಲ. ಸೊ ಬೆಳಗ್ಗೆ ಮಧ್ಯಾಹ್ನ ಮಾತ್ರ ತಗೊಳ್ತೀನಿ. ಮತ್ತು ಈ ರೀತಿ ತಿಂದಿದ್ದೆಲ್ಲ ಆಯಿತು. ಈಗ ಪಾತ್ರೆಗಳು ಮತ್ತು ಸ್ಟೌವು, ಟೈಲ್ಸು ಈ ರೀತಿ ಎಲ್ಲವನ್ನು ಕ್ಲೀನ್ ಮಾಡ್ಕೋಬೇಕು. ಈ ರೀತಿ ಎಲ್ಲವನ್ನು ಕ್ಲೀನ್ ಮಾಡ್ಕೊಂಡ ನಂತರ ನಾನು ಈ ರೀತಿ ಮನೆಯಲ್ಲಿ ನನ್ಗೆ ಕೈಯಲ್ಲಾದಷ್ಟು ಸ್ವಲ್ಪ ಕೆಲಸ ಮತ್ತು ಈ ರೀತಿ ನನ್ನ ಫುಡ್ಡು ಡಯಟು ಈ ರೀತಿ ಸ್ವಲ್ಪ ಸ್ವಲ್ಪ ತಗೊತೀನಿ.
ನೀವೇ ನೋಡಿದ್ರಲ್ಲ, ಮಾರ್ನಿಂಗ್ ಸ್ವಲ್ಪ ಟಿಫನ್ನು ಮತ್ತು ಮಧ್ಯಾಹ್ನ ಒಂದು ಮುದ್ದೆ, ಇಷ್ಟೇ ನನ್ನ ಡಯಟು. ಮತ್ತು ಡ್ರೈ ಫ್ರೂಟ್ಸು ಈ ರೀತಿ ತಗೊತೀನಿ. ಮತ್ತು ಏನಾದರೂ ಫ್ರೂಟ್ಸ್ ಏನಾದರೂ ಇದ್ದರೆ ಸಾಯಂಕಾಲ ಫ್ರೂಟ್ಸ್ ತಿಂತೀನಿ. ಇಲ್ಲಾಂದರೆ ಈ ರೀತಿ ಕಾಫಿ ಮಾಡಿಕೊಂಡು ಹಾಲನ್ನು ಒಂದು ಗ್ಲಾಸ್ ಹಾಲನ್ನು ತಗೊತೀನಿ. ಹಾಲಿನ ಜೊತೆ ಏನಾದರೂ ಬಿಸ್ಕೆಟ್ಸು ಮತ್ತು ಇಲ್ಲಾಂದರೆ ರಸ್ಕ್ ಬ್ರೆಡ್ ಏನಾದರೂ ಇದ್ದರೆ ಅದನ್ನು ತಿಂತೀನಿ. ಈ ರೀತಿ ನನ್ನ ಡಯಟ್ ಪ್ಲ್ಯಾನು ಇದೆ. ಇದರಲ್ಲಿ ನಿಮ್ಗೆ ಏನಾದರೂ ಮಿಸ್ ಆಗಿದೆ ಅಂದರೆ ನನಗೆ ಕಾಮೆಂಟ್ ಮಾಡಿ, ಅದನ್ನು ಆ ರೀತಿ ಪ್ರಿಪೇರ್ ಮಾಡ್ಕೊತೀನಿ. ಈ ರೀತಿ ದಿನ ನಾನು ಮಾರ್ನಿಂಗು ಈವ್ನಿಂಗು ಒಂದು ಗ್ಲಾಸ್ ಹಾಲನ್ನು ಕುಡಿತೀನಿ. ನೀವು ಇನ್ನೂ ಬೇಕಾದರೆ ಅದರಲ್ಲಿ ಮದರ್ ಹಾರ್ಲಿಕ್ಸ್ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಮದರ್ ಹಾರ್ಲಿಕ್ಸ್ ಇಲ್ಲ ಅಂದರೆ ರಾಗಿ ಗಂಜಿ ಬರುತ್ತಲ್ಲ, ಅದಾದರೂ ನೀವು ಪ್ರಿಪೇರ್ ಮಾಡಿಕೊಂಡು ಕುಡಿಬೋದು. ನಾನಿಲ್ಲಿ ಹಾಲು ಮಾತ್ರ ಕುಡಿತಾ ಇದ್ದೀನಿ. ಮತ್ತು ಎಲ್ಲ ಕೆಲಸ ಮುಗಿದ ನಂತರ ಈ ರೀತಿ ದೇವ್ರ ಪೂಜೆಯನ್ನು ಮಾಡ್ತೀನಿ. ಇದು ನನ್ನ ದಿನನಿತ್ಯ ನಾನು ಮಾಡುವಂಥ ಕೆಲಸ ಮತ್ತು ನನ್ನ ಫುಡ್ ಹ್ಯಾಬಿಟ್ಟು. ಇದರಲ್ಲಿ ಏನಾದರೂ ನಿಮಗೆ ಏನಾದರೂ ಮಿಸ್ ಆಗಿದೆ ಅಂದರೆ ನನಗೆ ಕಾಮೆಂಟ್ ಮಾಡಿ, ಅದನ್ನು ಟ್ರೈ ಮಾಡ್ತೀನಿ. ಆ್ಯಂಡ್ ಪ್ರೆಗ್ನೆಂಟ್ ಟೈಮಲ್ಲಿ ಯಾವ ರೀತಿ ಇರಬೇಕು ಅಂತ ನಿಮಗೂ ಏನಾದರೂ ಗೊತ್ತಿದ್ದರೆ, ಇನ್ನೂ ನನಗೆ ಟಿಪ್ಸ್ ಏನಾದರೂ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಅದನ್ನು ನಾನು ಸಹ ಟ್ರೈ ಮಾಡ್ಕೊತೀನಿ. ಆ್ಯಂಡ್ ದೇವ್ರ ಪೂಜೆ ಮಾಡಿದ್ದೆಲ್ಲ ಆಯಿತು. ಈವ್ನಿಂಗು ನಾನು ಸ್ವಲ್ಪ ರೈಸನ್ನು ತಿಂತೀನಿ. ಬೆಳಗ್ಗೆ ಉಪ್ಪಿಟ್ಟು ಮತ್ತು ಸ್ವಲ್ಪ ಮುದ್ದೆ ಆಯಿತಲ್ಲ, ಈಗ ಮಧ್ಯಾಹ್ನ ರಾತ್ರಿಗೆ ರೈಸ್ ಸ್ವಲ್ಪ ತಿಂತೀನಿ. ಮತ್ತು ಏನೇ ಮಿಸ್ ಮಾಡಿದ್ರೂ ಕೂಡ ನೈಟ್ ನಾವು ಮಲಗುವಾಗ ಒಂದು ಗ್ಲಾಸಷ್ಟು ನೀರನ್ನು ಕುಡಿಬೇಕಂತೆ. ಅದು ಏನಕ್ಕೆ ಕುಡಿಬೇಕಂದ್ರೆ, ನಾವು ತಿಂದಿರೋ ಅಂಥ ಫುಡ್ಡೆಲ್ಲ ಬೇಬಿ ಮೇಲೆ ಇರುತ್ತೆ, ಅದನ್ನು ಕ್ಲೀನ್ ಆಗೋದಕ್ಕೋಸ್ಕರ ನಾವು ಬಿಸಿ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಸೊ ಅದರಿಂದ ನಾನು ಬಿಸಿ ನೀರನ್ನು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನೀವು ಸಹ ಈ ರೀತಿ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching and please support my channel.